ಫಸ್ಟ್ ಟೈಮ್ ಲೈಫ್ ಒಳಗೆ ಪ್ಯಾರಲಲ್ ರೇಸ್ ನೋಡೋದು ನೋಡ್ರಿ. ಪ್ಲಾಟ್ಫಾರ್ಮ್ ನಂಬರ್ ಐದರೊಳಗೆ ನಿಂತದ ನೋಡ್ರಿ. ಸತ್ಯ ಅನ್ನ ನೋಡ್ರಿ ಇಲ್ಲಿ ಬೇಲ್ಪುರಿ ಮತ್ತು ಪಾನಿಪುರಿ ತಂದ.
ಹೊಸೂರು ಮಠ ಹೋಗೋ ಮಟ ಗಾಡಿ full slow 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 ಹೊಂಟತ್ರಿ. ಅಷ್ಟರೊಳಗೆ ನಾನು ನಿಮ್ಗೆ ಇಂಟೀರಿಯರ್ ತೋರಿಸ್ಬೇಕಂತ ಅನ್ಕೊಂಡೆ. ಅದಕ್ಕಿಂತ ಮೊದಲು ನೋಡ್ರಿ, ಈ ಸೆಕ್ಷನ್ ಒಳಗೆ ನೋಡ್ರಿ ಇಲ್ಲಿ ಆಲ್
ಆದ್ಯಾರ ಆನಂದ ಭವನ ಐತಂದ್ರೆ ಮತ್ತು ಇದ್ವಿ. ಇಡ್ಲಿ ಸಾಫ್ಟ್ ಐತಂತ ಅನ್ನ ತಿಂಡಿ ಹೇಳಿರ. ನಾನು ಒಂದಿಟ್ಟು
ನೋಡ್ರಿ ಇಲ್ಲಿ ಇದನ್ನ ಎಷ್ಟು ಮಸ್ತ್ ಐತಿ ಲೊಕೇಶನ್.
ಬೆಂಗಳೂರಿಂದ ಕನ್ಯಾಕುಮಾರಿಗೆ ಹೋಗಾಕ ಡೈರೆಕ್ಟ್ ಟ್ರೈನ್ ಅಂತೂ ಐತ್ರಿ. ಹದಿನೇಳು ತಾಸು ತಗೊಳುತ್ತ ವಾಯಾ ಸೇಲಮ್ಮ, ಕೊಯಂಬತ್ತೂರ, ಎರ್ನಾಕುಲಂ ಮತ್ತು ತಿರುವನಂತಪುರಂ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ ಸ್ವಾಗತ ಸುಸ್ವಾಗತ. ನಾನೀಗದನ್ರಿ ನಮ್ಮ ಬೆಂಗಳೂರಿನ ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಬೆಂಗಳೂರು ಒಳಗೆ. ಇಲ್ಲಿಂದ ಹೊಸ ಜರ್ನಿ ಸ್ಟಾರ್ಟ್ ಮಾಡತ್ತೀನಿ. ಟೈಟಲ್ ತಮ್ಮನೇಲಿ ನೋಡಿ ಕಂಡು ಹಿಡಿದಿರ್ತೀರಿ ಯಾವ ಜರ್ನಿ ಅಂತಂತ ಹೇಳಿ. ಹೌದ್ರಿ, ಇವತ್ತು ನಮ್ಮ ಜರ್ನಿ ಆಗತೈತಿ ನಾಗರ್ಕೋಯಿಲಿಗೆ ಹೋಗುವಂಥ ನಾಗರ್ಕೋಯಿಲ್ ಎಕ್ಸ್ಪ್ರೆಸ್ ಒಳಗೆ. ಯಾಕೆ ಹೊಂಟೇನಂತ ನಿಮ್ಗೆ ಗೊತ್ತಿರತೈತೆ ರೀ. ಹೌದ್ರಿ, ಇಂಡಿಯಾಸ್ ಲಾಂಗೆಸ್ಟ್ ಟ್ರೈನ್ ವಿವೇಕ್ ಎಕ್ಸ್ಪ್ರೆಸ್ನ ನಾನು ಜರ್ನಿ ಮಾಡೋಕೆ ಕನ್ಯಾಕುಮಾರಿಗೆ ಹೋಗತ್ತೀನಿ. ನನಗೆ ಆಪ್ಷನ್ ಇತ್ತು ಬೆಂಗಳೂರು ಸಿಟಿ ಜಂಕ್ಷನಿಂದ ಕನ್ಯಾಕುಮಾರಿಗೆ ಹೋಗುವಂಥ ಐಲ್ಯಾಂಡ್ ಎಕ್ಸ್ಪ್ರೆಸ್, ಬಟ್ ಅದು ಸುತ್ತೋಡ ಹದಿನೇಳು ತಾಸು ಹೋಗಿ ಮಧ್ಯಾಹ್ನ ಮೂರು ಗಂಟೆಗೆ ಮುಟ್ಟುತ್ತಾ. ಅದು ಮತ್ತು ನನ್ನ ನೆಕ್ಸ್ಟ್ ಟ್ರೈನು ಸಂಜೆ ಐದುವರೆಗೆ. ಫುಲ್ ನನಗೆ ಬರೀ ಎರಡೂವರೆ ತಾಸು ಗ್ಯಾಪ್ ಇರೋದ್ರಿಂದ ಹೋಗಿ ಆರಾಮ್ ರೆಸ್ಟ್ ಮಾಡಿ ನಿಮಗೆ ಚಲೋ ಕಾಂಟೆಂಟ್ ಕೊಡ್ಬೇಕು, ಚಲೋ ಕಾಂಟೆಂಟ್ ಕೊಡ್ಬೇಕಂತಂತೇಳಿ ನಾನು ಏನು ಮಾಡಿದೆ ಅಂದರೆ ಡಿಸಿಷನ್ ತೊಗೊಂಡೆ ನಾಗರ್ಕೋಯಿಲ್ ಎಕ್ಸ್ಪ್ರೆಸ್. ಯಾಕಪ್ಪ ಅಂತಂತಂದ್ರೆ ಇದ್ರದ್ದು ಫುಲ್ ರೂಟ್ ಡಿಫ್ರೆಂಟ್ ಐತಿ. ನಾವು ಇಲ್ಲಿಂದ ಸೇಲಂ ಹೋಗ್ತೇವೆ, ಸೇಲಮ್ದಿಂದ ಎಲ್ಲಿ ಹೋಗ್ತೇವೆ ಹೇಳ್ರಿ, ಕರೂರು ನಮಕ್ಕಲ್ ಮ್ಯಾಲೆ ಹೋಗಿ ತಲುಪ್ತೇವೆ. ಮದುರೈ, ತಿರುನಲ್ವೇಲಿ, ಅಲ್ಲಿಂದ ಮೌಂಟೇನ್ಸ್ ಎಲ್ಲ ನೋಡ್ಕೊಂತ ನಾವು ಹೋಗಿ ತಲುಪ್ತೇವೆ. ಸೊ ನಾಗರ್ಕೋಯಿಲ್, ನಾಗರ್ಕೋಯಿಲ್ದಿಂದ ಮುಂದೆ ಕನ್ಯಾಕುಮಾರಿ. ಇದೆಲ್ಲ ಜರ್ನಿ ಹೆಂಗಿರುತ್ತೆ ಅಂತ ಹೇಳಿ ನೋಡಿ. ನಾನು ಆಟೋ ಗೀಟೋದು ನಿಲ್ಸಾಕ್ದು ಭಾಳ ಅಂದ್ರೆ ಭಾಳ ಜಾಗ ಐತ್ರಿ ಇಲ್ಲಿ. ರೈಲ್ ಕೋಚ್ ರೆಸ್ಟೋರೆಂಟು ಐತೆ ನೋಡ್ರಿ ಇಲ್ಲಿ. Platform number one side enter ಆಗೋದು ಮುಂದೆ. ನಮ್ಮ ಟ್ರೈನ್ ಯಾವ ಪ್ಲಾಟ್ಫಾರ್ಮ್ದಾಗ ಐತಪ್ಪ ಅಂತಂತಂದ್ರೆ ಎಸ್ ಎಮ್ ಬಿ ನಾಗರ್ಕೋಯಿಲ್ ಐದನೇ ಪ್ಲಾಟ್ಫಾರ್ಮ್ದಾಗ ಐತಿ. ಇದು ಇಲ್ಲಿ ಕಾಣಂಗಿಲ್ಲ, ನೀವು ನೋಡ್ಬೋದು. ಐದನೇ platform one seven two three five ಒಳಗೆ ಹೋಗ್ಬರ್ರಿ, ತೋರ್ಸಂಗ್ ಗಾಡಿ. ಮತ್ತು ಇದು ರೈಲ್ವೆ ಸ್ಟೇಷನ್ ಇಂಡಿಯಾ ಒಳಗನ first A C centralised railway station ರೀ. ಎಲ್ಲ ಕಡೆ ನಿಮಗೆ ನೋಡ್ರು ಎ ಸಿನ ನೋಡಕ್ಕೆ ಸಿಗುತ್ತೆ ಅಂತ ಹೇಳ್ತಾರೆ, ಬಟ್ ನನಗೆ ಯಾವತ್ತೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಇಲ್ಲಿ ನಿಮ್ಗೆ ಜಾಸ್ತಿ ಅಂದ್ರೆ ಜಾಸ್ತಿ ನಾರ್ತ್ ಸೈಡ್ ಟ್ರೈನ್ಸ್ಗಳು ನೋಡಕ್ಕೆ ಸಿಗ್ತಾವ. ಜಾನೆ ಅಂದ್ರೆ ಹೆಸರಿಗೆ ಹೇಳ್ಕೊಳ್ಳುವಂಥ ಟ್ರೈನ್ ಅಂತಂದ್ರೆ ನಮ್ಮ ಕಡೆ ಬರೋದ S M V T Bengaluru Kalaburagi Vande Bharat express. ಇಲ್ಲಿ ಫುಟ್ ಓವರ್ ಬ್ರಿಡ್ಜ್ ಮೇಲೆ ಬರೋಡುಗ ನಿಮ್ಗೆ dollar vada pav food on track ಐತಿ ನೋಡ್ರಿ, ಚಲೋ ಅನ್ಸತೈತಿ. ಮೇ ಬಿ ಟ್ರೈ ಮಾಡ್ಬೋದು ನೀವು. ನಾವು ನಮ್ಮ ಸತ್ಯಣ್ಣಾರ ಮನ್ಯಾಗ ಇದ್ದೀವಲ್ಲ, ಅಲ್ಲಿ ತಿನ್ಕೊಂಡು ಬಂದೇವು, ಆರಾಮ ಮಕ್ಕೊಂಡಿದ್ವಿ. ಅವರೇ ಎಬ್ಬಿಸಿ ಕಳ್ಸ್ರೆ, ಏ ಹೇಳ್ರಿ ನಾಲ್ಕು ಗಂಟೆ ಆತ ಟ್ರೈನ್ ಹಿಡಿಯೋಗ್ರಿ ಹೋಗ್ಕಿರಿಲ್ಲ ಅಂತಂತೇಳಿ. ಇಲ್ಲಿ ನೋಡ್ರಿ ಮ್ಯಾಗಿಂದ ನಿಮಗೆ ವ್ಯೂ ಹಿಂಗೆ ಕಾಣುತ್ತೆ ರೈಲ್ವೆ ಸ್ಟೇಷನ್ ಅಂತ. ಒಳಗೆಲ್ಲ ಮಸ್ತ್ ವರ್ಕ್ ಮಾಡ್ಯಾರ, ಬಟ್ ಎ ಸಿ ವರ್ಕ್ ಆಗಂಗಿಲ್ಲ, ಅದ ಒಂದು ಫಾಲ್ಟ್. ಇಲ್ಲಿ ನಿಮ್ಗೆ ಟಿ ಸಿ ಅವ್ರದ್ದು ಭಾಳ ನೋಡಕ್ಕೆ ಸಿಗ್ತಾರೆ. ಯಾವುದೋ ಒಂದು ಟ್ರೈನ್ ಬಂದಂಗೆ ಐತ್ರಿ, ಲಾಂಗ್ ಟ್ರೈನ್ ಅನ್ಸುತ್ತೆ ಮೇ ಬಿ. ನಂಗೆ ಅನ್ಸೋ ಮಟ್ಟಿಗೆ ದುರಂತ ಗಿರಂತ ಬಂದಿರ್ಬೇಕು, ಹೌಡಾ ದುರಂತ.
ಪ್ಲಾಟ್ಫಾರ್ಮ್ ನಂಬರ್ ಐದರೊಳಗೆ ನಿಂತದ ನೋಡ್ರಿ ನಮ್ದು S M V T Bengaluru Nagercoil express. ನಾವು ನಮ್ಮ ದಕ್ಷಿಣ ಭಾರತದಾಗ ಟ್ರಾವೆಲ್ ಮಾಡ್ತೇವಂದ್ರೆ ಎವ್ರಿ ಟೈಮ್ ತೊಗೋತೀವಿ ಸ್ಲೀಪರ್ ಕ್ಲಾಸ್. ಇವತ್ತು ಅದನ್ನ ಬುಕ್ ಮಾಡೇನಿ. ಯಾವತ್ತಪ್ಪ ನಮ್ಮದು ಕೋಚ್ ಅಂದ್ರೆ ಎಸ್ ನೈನ್, ಇದು ಎಸ್ ಲೆವೆನ್ ಐತಿ. ಬುಕ್ಕಿಂಗ್ ಮಾಡೋದು ಮುಂದೆ ನಾನು ತೊಗೊಂಡಿದ್ದೆ ರೀ R A C fifty seven. ಇವತ್ತು ಚಾರ್ಟ್ ಆಗೋಕ್ಕಿಂತ ಹತ್ತು ನಿಮಿಷ ಮೊದಲು ಮಟ್ಟ ನೋಡ್ತೀನಿ, ನಲ್ವತ್ತೈದು ನಲ್ವತ್ತಾರು ಐತೆ. ಎಲ್ಲ ಆರ್ ಎ ಸಿ ಉಳಿದಿದೆ ಅಂತ ಮಾಡಿದೆ, ಬಟ್ ಇಲ್ಲ ಮಿಡಲ್ ಬರ್ತ್ ಸಿಕ್ಕು ಇಬ್ಬರಿಗೂ. ಬಟ್ ಮಿಡಲ್ ಬರ್ದಾಗ ಹೆಂಗೆ ಜರ್ನಿ ತೋರಿಸ್ತೇವೆ ಅದು ನಮ್ಗೆ ಬಿಟ್ಟಿದ್ದೆ. ಯಾಕಂದ್ರೆ ನಾವು ತೋರ್ಸತ್ತೇವೆ ರೀ, ಯಾಕಂದ್ರೆ ಹೆಂಗಿದ್ರು ಡೋರ್ ಪ್ಲೇಟಿಂಗ್ ಮಾಡೋದು ಐತೆ ಐತೆ. ಯಾವಾರ ಸೀಟ್ ಬರಲಿಲ್ಲ ಅಂದ್ರೆ ಅವನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅಲ್ಲಿ ಮಠ ಕುಂದು ನಿಮ್ಗೆ ತೋರ್ಸೋ. ಬರ್ರಿ ಮೊದಲ ಹೋಗಿ ಇದು ಸ್ಲೀಪರ್ ಕ್ಲಾಸದ ಇಂಟೀರಿಯರ್ ನೋಡೋಣ ಅಂತ. ಮತ್ತು ನಾಗರ್ಕೋಯಿಲ್ ಎಕ್ಸ್ಪ್ರೆಸ್ ರೇಕ್ ಶೇರಿಂಗು ಐತ್ರಿ ಎಸ್ ಎಮ್ ವಿ ಟಿಯಿಂದ ಕಾಕಿನಾಡ ಟೌನ್ಗೆ ಹೋಗುವಂಥ ಶೇಷಾದ್ರಿ ಎಕ್ಸ್ಪ್ರೆಸ್ ಜೊತೆ. ಬರ್ರಿ ಇಂಟೀರಿಯರ್ ನೋಡೋಣ ಅಂತ. ಮೊದಲ ಕ್ಲೀನ್ ಐತಿಲ್ ಗಾಡಿ, ಯಾಕಂದ್ರೆ ಬೆಳಗ್ಗಿದೆ ನಾ ಕಾಕಿನಾಡ ಟೌನಿಂದ ಬಂದಿರತ್ತೆ. ಇದೆಲ್ಲ ಮಾಡಿಫೈಡ್ ವಾಶ್ರೂಮ್ ಅದಾವ. ಒಳಗೆ ಬಂದು ಗುಡ್ಕ ಅಷ್ಟೇನು ಕ್ಲೀನ್ ಅಂತ ಹೇಳಕ್ಕೆ ಹೋಗಂಗಿಲ್ಲ ನಾನು. ಹ್ಞೂ ನಮ್ಮ ಸೀಟ ಬಟ್ ಇವೆಲ್ಲ ಹತ್ತುವುದು ಮಸ್ತ್ ಮಾಡ್ರಿ. ಇಪ್ಪತ್ತೊಂಬತ್ತು ಇಲ್ಲ ಇಪ್ಪತ್ತಾರು ಇಪ್ಪತ್ತೊಂಬತ್ತು ಟೈಮ್ ನೋಡ್ರಿ ಇಲ್ಲ ಐದು ಇಪ್ಪತ್ತೇಳು ಆಗತೈತಿ. ಐದು ಹದಿನೈದಕ್ಕೆ ಡಿಪಾರ್ಚರ್ ಐತೆ ನಮ್ದು, ಇನ್ನೂ ಡಿಪಾರ್ಟ್ ಆಗಿಲ್ಲ. ಇಲ್ಲಿ ನೋಡ್ರಿ ಬಾಜು ಪ್ಲಾಟ್ಫಾರ್ಮ್ ಅಂದ್ರೆ ನಾಲ್ಕು ಮೂರನೇ ಪ್ಲಾಟ್ಫಾರ್ಮ್ ಒಳಗೆ S M V T Murudeshwar express ನಿಂತೈತಿ. L H B ಆಗೈತಿ. ಜರ್ನಿ ಕೇಳತ್ತೀರಿ ಬರತ್ತ, ನಾವು ಮಾನ್ಸೂನ್ ಜರ್ನಿನ ಇದ್ರೊಳಗೆ ಮಾಡಿ ನಿಮಗೆ ತೋರಿಸ್ತಾನಂತ. ಬಟ್ ಇದು ಯಾಕೆ ನಿಂತದ ಅಂತ ಹೇಳಿ ನನ್ನ ಕಡೆ ರೀಸನ್ನು ಐತಿ. ಏನಪ್ಪ ಅಂತಂತಂದ್ರೆ ಮೈಸೂರಿಂದ ಕೊಚುಲಿ ಅಂದ್ರೆ ಮೈಸೂರಿಂದ ತಿರುವನಂತಪುರ ಮೈಸೂರಿಂದ ತಿರುವನಂತಪುರಂ ನಾರ್ತ್ಗೆ ಹೋಗುವಂಥ ಎಕ್ಸ್ಪ್ರೆಸ್ ಬೈಯಪ್ಪನಹಳ್ಳಿ ಒಳಗೆ ನಿಂತೈತಿ. ಅದು ನಿಂತಿದ್ರ ಸಂಬಂಧ ಇದನ್ನ ಇಲ್ಲಿ ನಿಂಚಾರ, ಅದು ಡಿಪಾರ್ಟ್ ಆಗೋ ಮಟ್ಟ ಇದು ಇಲ್ಲೇ ಇರುತ್ತೆ. ನಮಗೆ ಇದು ಅಪ್ಡೇಟ್ ಕೊಟ್ಟಿದ್ದು ನಮ್ಮ ಸತ್ಯಾನ ಅವ್ರು ಅಲ್ಲಿ ಅದಾರ ವಾಕಿಂಗ್ ಮಾಡಕ್ಕೆ. ಟೈಮ್ ಸಿಕ್ಕರೆ ಅದು ತೋರಿಸ್ತಾನೆ. ಈ ಗಾಡಿ ನಿಂತ್ರೆ, ಇಲ್ಲಾಂದ್ರೆ ಈ ಗಾಡಿದು ಡೈರೆಕ್ಟ್ ನಾನ್ ಸ್ಟಾಪ್ ಸ್ಟಾಪ್ ಐತಿ ಹೊಸೂರಿಗೆ. ಐದು ಮೂವತ್ತೆರಡಕ್ಕೆ ಡಿಪಾರ್ಟ್ ಆದ್ವಿ ನೋಡ್ರಿ. ಕರೆಕ್ಟ್ ಅದ ಬೈಯಪ್ಪನಹಳ್ಳಿಯಿಂದ ಡಿಪಾರ್ಟ್ ಆದ ನಾವು ಅದೇ ಟೈಮಿಗೆ ನನಗೆ ಕರೆಕ್ಟ್ ಡಿಪಾರ್ಟ್ ಆಗಿಬಿಟ್ವಿ ಎಸ್ ಎಮ್ ವಿ ಟಿ ಬೆಂಗಳೂರಿಂದ. ಈ ಸೈಡ್ ಒಂದು ಹೊಸ ಮೆಮೂನು ನಿಂತು ಬಿಟ್ಟದ ನೋಡ್ರಿ. ಎಲ್ಲೋ ಅಲಾಟ್ ಆಗೋದೈತಿ ಮೇ ಬಿ. ಡೆಮೋಯಿಂದ ಮೆಮೊ ಕನ್ವರ್ಟ್ ಮಾಡ್ಬೋದು. ಸೌತ್ ವೆಸ್ಟರ್ನ್ ರೈಲ್ವೇಸ್ದ ಹೊಸ ಅದ ರಾಯ್ಬರೇಲಿದು ಅನ್ಕೋತಾನೆ ನಾನು. ಇಲ್ಲಿ ನೋಡ್ರಿ, ಇಲ್ಲೇ ಚೆನ್ನೈ ಬೆಂಗಳೂರು ಮೇನ್ ಲೈನಾಗಿ ಜಾಯ್ನ್ ಆದ್ವಿ ನಾವು ಇಲ್ಲಿ ಬೈಯಪ್ಪನಹಳ್ಳಿ ಔಟ್ರದೊಳಗೆ. S M V T full ಇದು ಟರ್ಮಿನಲ್ ರೈಲ್ವೆ ಸ್ಟೇಷನ್ ಇತ್ತು, ಬಟ್ ಇದನ್ನು ಕನೆಕ್ಟಿವಿಟಿ ಕೊಟ್ರೆ ಈಗ ಬಾನಸ್ವಾಡಿ, ಬಾನಸ್ವಾಡಿಯಿಂದ ಮುಂದೆ ಯಶವಂತಪುರಕ್ಕೆ. ಆಫಿಷಿಯಲ್ ಆಗಂತೂ ಸ್ಟಾಪ್ ಅಂತೂ ಇಲ್ಲ, ಬಟ್ ಇಲ್ಲಿ ಮಂದಿ ನಿಂತಿರೋ ಲೆಕ್ಕ ನೋಡೇ ನಾವು ಹೇಳ್ಬೋದು ಇಲ್ಲಿ ಮಂದಿಗೆ ಗೊತ್ತೈತಿ ಇದು ದಿನ ಇಲ್ಲೇ ನಿಂದಿರುತ್ತೆ ಅಂತೇಳಿ. ಬಟ್ ರಿಸ್ಕಿ ರೀ ಇದು. ಸತ್ಯನ ನೋಡ್ರಿ ಇಲ್ಲಿ ವಾಕಿಂಗ್ ಮಾಡದಾರ ರೈಲ್ವೆ ಸ್ಟೇಷನ್ ಒಳಗೆ.
ಹದಿನೈದು ನಿಮಿಷ ನಿಂತಿತ್ತು ನೋಡ್ರಿ ಇಲ್ಲಿ ಟ್ರೈನ್. ಅನ್ನಾರ ಜೊತೆ ಆರಾಮ್ ಮಾತಾಡ್ಕೊಂತ ಕುಂತಿದ್ದೀವಿ ನಾವು. ಅವ್ರು ಹೇಳೇ ಹೇಳತ್ತಿದ್ರೆ ಇಲ್ಲಿ ತರಬತ್ತಪ್ಪ, ಎಷ್ಟು ಅರ್ಜೆಂಟ್ ಮಾಡಿ ಎಸ್ ಎಮ್ ವಿ ಟಿಗೆ ಓಡ್ ಹೋಗ್ಬೇಡ್ರಿ ಅಂತೇಳಿ. ನಾವು ಗೊತ್ತಲ್ರಿ ಇಂಡಿಯನ್ ರೈಲ್ವೇಸ್ ಟಿಪಿಕಲ್ ಅಂತೇಳಿ ನಂಬಕ್ಕಾಗಲ್ಲ ಅಂತೇಳಿ ಓಡ್ ಬಂದ್ವಿ. Bengaluru ಚೆನ್ನೈ ಮೇನ್ ಲೈನ್ ಬಿಟ್ಟು ನಾವು ನೋಡ್ರಿಲ್ಲ ಆಕ್ಸಿಲರಿ ಕ್ಯಾಬಿನಿಂದ ಮ್ಯಾಲೆ ಹೊಂಟಿವಿ. ಇದು ಫುಲ್ ಸ್ಟೀಪ್ ಐತೆ ಲೈನ್ ಇದು, ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ. ನಾನು ನಿಮ್ಗೆ ತೋರಿಸ್ತೀನಿ. ನಾವೀಗ ಇದ್ರ ಜೊತೆ ಸ್ಟೇಬಲ್ ಅದೇವೆ, ಬಟ್ ಮ್ಯಾಲೆ ಇರ್ಕೊಂತ ಹೋಕ್ಕೇವೆ. Bengaluru ಸಬರ್ಬನ್ ರೈಲ್ದ ಪ್ರಾಜೆಕ್ಟ್ ನಡ್ದದ ನೋಡ್ರಿ ಇಲ್ಲಿ ಔಟ್ರದಾಗ ಎಲ್ಲ ಕಡೆ. ಟ್ವೆಂಟಿ ಟ್ವೆಂಟಿ ಸೆವೆನ್ ಡೆಡ್ ಲೈನ್ ಕೊಟ್ರಿ ಇದಕ್ಕೆ ಕಂಪ್ಲೀಟ್ ಆಗಾಕ. ಬಟ್ ಇನ್ನೂ ಭಾಳ ತೋತಂದ್ರೆ ನಾನು ಅನ್ಕೋತೇನೆ. S M T Bengaluru ಆದ್ಮೇಲೆ ನಮ್ದು ಫಸ್ಟ್ ಆಫಿಷಿಯಲ್ ಸ್ಟಾಪ್ ಐತ್ರಿ ಹೊಸೂರು. ಅಲ್ಲಿಂದ ಧರ್ಮಾಪುರಿ ಹೋಗ್ತೀವಿ ಎಂಟು ಗಂಟೆ ಸುಮಾರು. ಧರ್ಮಾಪುರಿಯಿಂದ ಸೇಲಮ, ಈರೋಡ್ಗೆ ಹೋಗಲ್ಲ ನಾವು, ಡೈರೆಕ್ಟ್ ನಮಕ್ಕಲ್ಲ ಕರೂರ ಈ ದಾರಿಲಿ ಹೋಗಿ ತಲುಪ್ತೇವೆ ಮಧುರೈ. ಮಧುರೈಯಿಂದ ತಿರುನಲ್ವೇಲಿ, ತಿರುನಲ್ವೇಲಿಯಿಂದ Nagercoil ಜಂಕ್ಷನಿಗೆ. ಫುಲ್ ಜರ್ನಿ ನಾನು ನಿಮ್ಗೆ ತೋರಿಸ್ತಾನೆ. ಮಾರ್ನಿಂಗ್ ಇದ್ದ ಅದೇನು ಹೇಳಿದೆ ಅಲ್ಲ ನಿಮ್ಗೆ ಎಂಟ್ರಿ ಒಳಗೆ ನಾನು ಹೇಳಿದೆ, ಬೆಟ್ಟ ಗುಡ್ಡಗಳ ನಡಕ ಆ ವಿಂಡ್ ಮಿಲ್ಸ್ ಇರ್ತಾವ. ಆ ವಿಂಡ್ ಮಿಲ್ಸ್ ಇದ್ದ ನಡಕ್ ಟ್ರೈನ್ ಏನು ಹೋಗುತ್ತಲ್ಲ ಮಸ್ತ್ ಐತಿ ನೋಡಾಕ. ಅದು ನಂಗೆ ಭಾಳ ಲೈಕ್ ಆಗತ್ತೆ. ನನ್ನ ಫೋನದ್ದು ವಾಲ್ ಪೇಪರ್ಸ್ ಅದಕ್ಕೆ ಅದನ್ನ ಇಟ್ಕೊಂಡ ನಾನು ಅದನ್ನು ನಿಮ್ಗೆ ತೋರ್ಸೋದು ಮಾತ್ರ ನಾನು ಮರೆಯಂಗಿಲ್ಲ. ಇಲ್ಲಿ ನೋಡ್ರಿ ಇಲ್ಲೇ ಲೈನ್ ಡೈರೆಕ್ಟ್ ಯಶವಂತಪುರ ಬಾನಸವಾಡಿ ಮೇಲಿಂದ ಆಕ್ಸಿಲರಿ ಕ್ಯಾಬಿನ್ ಏನು ಬರುತ್ತಲ್ಲ ಆ ಲೈನ್ ಬಂತಿಲ್ಲಿ. ಸತ್ಯ ಅನ್ನ ನೋಡ್ರಿ ಇಲ್ಲಿ ಬೇಲ್ಪುರಿ ಮತ್ತು ಪಾನಿಪುರಿ ತಂದಾರ. ಅಲ್ಲಿ ಬೈಯಪ್ಪನಹಳ್ಳಿ ಸ್ಟೇಷನ್ ಹೊರಗೆ ಮೆಟ್ರೋ ಎಕ್ಸಿಟ್ ಬಿ ಐತ್ಲ, ಅಲ್ಲಿ ಮಸ್ತ್ ಹಚ್ತಾರೆ. ನಾವು ಆಲ್ಮೋಸ್ಟ್ ಬಂದಾಗ ಅಲ್ಲೇ ತಿಂತೀವಿ, ಅಲ್ಲಿಂದ ತೊಗೊಂಬಂದಾರ.
ಹೊಸೂರು ಮಠ ಹೋಗೋ ಮಠ ಗಾಡಿ full slow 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 ಹೊಂಟತ್ರಿ. ಅಷ್ಟರೊಳಗೆ ನಾನು ನಿಮ್ಗೆ ಇಂಟೀರಿಯರ್ ತೋರಿಸ್ಬೇಕಂತ ಅನ್ಕೊಂಡೆ. ಅದಕ್ಕಿಂತ ಮೊದಲು ನೋಡ್ರಿ, ಮೊದಲು ಬಂದು ಹೊಡ್ಕೊಂಡ್ ಬ್ಯಾಗಿಗೆ ಲಾಕ್ ಹಾಕಿಟ್ಟೇವಿ. ಯಾಕಪ್ಪ ಅಂತಂದ್ರ ನಂದು ವ್ಯೂವರ್ಸ್ ನೀವು ಇದ್ರ ಅಂದ್ರೆ ಗೊತ್ತಿರೋದದ, ನಂದು ಬ್ಯಾಗ್ ತುಡುಗಾಗಿತ್ತ ಕೊಯಂಬತ್ತೂರಿಂದ ರಾಜ್ಕೋಟ್ಗೆ ಹೋಗುವ ಎಕ್ಸ್ಪ್ರೆಸ್ ಒಳಗ. ಲೋವರ ಮಿಡಲ್ ಅಪ್ಪರ್ ಇರುತ್ತೆ. ನಮ್ಮಿಬ್ಬರದು ಮಿಡಲ್ ಮಿಡಲ್ ಸೀಟ್ಸ್ ಐತಿ. ಮತ್ತೆ ಗಾಡಿ ಫುಲ್ ಆರ್ ಎ ಸಿ ಐತ್ರಿ. ನೀವೇನ್ರ ಈ ಟ್ರೈನ್ ಒಳಗೆ ಟಿಕೆಟ್ ಬುಕ್ ಮಾಡತ್ತೀರ ಅಂದ್ರ
ಆಲ್ಮೋಸ್ಟ್ ತಾತ್ಕಾಲ ಟ್ರೈ ಮಾಡ್ರಿ, ಯಾಕಂದ್ರೆ ಗಾಡಿ ಫುಲ್ ಓಡ್ತಿರುತ್ತೆ. ತಾತ್ಕಾಲ ಒಳಗೆ ಪ್ರೀಮಿಯಂ ತಾತ್ಕಾಲ ಇರೋದ್ರಿಂದ ನಿಮ್ಗೆ ತಾತ್ಕಾಲ ಈಸಿ ಸಿಗುತ್ತೆ. ಫಸ್ಟ್ ಪ್ರೀಮಿಯಂ ತಾತ್ಕಾಲಿಗೆ ಟ್ರೈ ಮಾಡ್ರಿ.
Railway station.
W B four Ernakulam T S R Bangalore intercity.
Intercity
और दूसरा भैया बता रहे हैं कि इसको साउथ की गतिमान बोलते हैं।
Gatimaan ಬೋಲ್ತೇವೆ.
क्या बात है भाई।
ಇಲ್ಲಿ ನೋಡ್ರಿ, ಇಲ್ಲಿ ನಾವೀಗ ಕ್ರಾಸ್ ಮಾಡೈತೀವಿ ಎರ್ನಾಕುಲಂ Bengaluru ಇಂಟರ್ಸಿಟಿ. ಇದು ಎಷ್ಟು ಫೇಮಸ್ ಗಾಡಿ ಅಂದ್ರೆ ಎರಡು ಲೊಕೇಶನ್ಸಿಂದ ಭಾಳ ಫಾಸ್ಟು ಬರುತ್ತೆ ರೀ, ಮತ್ತು ಕನೆಕ್ಟಿವಿಟಿನೂ ಮಸ್ತ್ ಕೊಡುತ್ತಿದೆ. ಬಟ್ ಇನ್ ಇದುವರೆಗೂ ಎಲ್ ಎಚ್ ಬಿ ಆಗಿಲ್ಲ. ಇನ್ನು ನೋಡ್ಬೋದು ನೀವು I C F ಜೊತೆ ಹೊಂಟದಿ. ನಾವೀಗ ಎಂಟ್ರದೀವಿ ಹೊಸೂರಿಗೆ. ಈಗ ನಾವು ಕ ನಮ್ಮ ಕರ್ನಾಟಕ ಬಿಟ್ಟು ತಮಿಳ್ನಾಡಿಗೆ ಎಂಟ್ರ್ ಆದೇವಿ ರೀ. ತಮಿಳ್ನಾಡದ ಫಸ್ಟ್ ಸ್ಟಾಪ್ ಇದೆ ಹೊಸೂರು ಬಂದ್ಬಿಟ್ಟೆ. ಇನ್ನು ನಾವು ಏನು ಹೋಗ್ತೀವಲ್ಲ ಪೂರ್ತಿ ನಾವು ತಮಿಳ್ನಾಡು ಒಳಗೆ ಜರ್ನಿ ಇರುತ್ತೆ. ಇಲ್ಲೇ ಒಂದಷ್ಟು ಸ್ಟಾಲ್ ನೋಡಕ್ಕೆ ನಿಮಗೆ ಸಿಗುತ್ತೆ. ನಾನು ಇದನ್ನು ನಾಗರ್ಕೋಯಿಲಿಂದನೂ ಏನು ಜರ್ನಿ ಮಾಡಿದ್ದಿಲ್ಲ, ಮಾರ್ನಿಂಗ್ ಮಾರ್ನಿಂಗ್ ಇದು ಜ ಓಪನ್ ಇರೋಕಿಲ್ಲ. ಬಟ್ ಜರ್ನಿ ನಾನು ನಿಮಗೆ ತೋರಿಸಿರ್ಕಿಲ್ಲ. ಪಾಂಬನದೇನು ವಿಡಿಯೋ ಮಾಡಕ್ಕೆ ಹೋಗಿದ್ದೆ ಅಲ್ರಿ, ಅದುವಾಗ ನಾನು ಇದೇ ಟ್ರೈನಿಗೆ ವಾಪಸ್ ಬಂದಿದ್ದೆ. ಇದು ರೇಕ್ ಶೇರಿಂಗ್ ನೋಡ್ರಿ ನೀವು ಇಲ್ಲಿ Kakinada town, S M V T Bengaluru, S M V T ಬೆಂಗಳೂರಿಂದ Nagercoil, ನಾಗರ್ಕೋಯಿಲಿಂದ ವಾಪಸ್ ಇದೆ ತಿರುವನಂತಪುರಂ ನಾರ್ತ್ ಹೋಗಿ ವಾಪಸ್ ತಿರುವನಂತಪುರಂ ನಾರ್ತಿಂದ ಹಿಂಗೆ ಉಲ್ಟಾ ರಿವರ್ಸ್ ರಿವರ್ಸ್ ಬಂದು ವಾಪಸ್ ಕಾಕಿನಾಡಕ್ಕೆ ಹೋಗುತ್ತೆ. ಇದೇನು ಮೇಂಟೈನ್ ಮಾಡ್ರ ಸೌತ್ ಸೆಂಟ್ರಲ್ ರೈಲ್ವೇಸ್ದವ್ರ, ಅಂದರೆ ಎಸ್ ಸಿ ಆರ್. ಡಿಪಾರ್ಟ್ ಅಂತೂ ಆದ್ವಿ ರೀ ಈಗ ಹೊಸೂರಿಂದ. ಏನು ಮಸ್ತ್ ಸನ್ಸೆಟ್ ಆಗೈತೆ ನೋಡ್ರಿ ಇಲ್ಲೇ. ಹಾಂ ಹಾಂ ಪೂರಾ ಹೆಂಗೆ ಅನ್ಸತ್ತದ ಅಂದ್ರೆ ಮಿಡಲ್ ಆಫ್ ಓಷನ್ ಅದೇವು ಅಂತ ಅನ್ಸತದ ನನಗೆ. ಇದೇನು ನಾವು ಭೂಮಿ ಮೇಲೆ ಇಲ್ಲ ಅನ್ಸದ ನೋಡ್ರಿ, ಪೂರ್ತಿ ನೀಲಿ ನೀಲಿ ಆಗ್ಬಿಟ್ಟದ. ಅದೊಂದು ಸಾಂಗ್ ಐತಲ್ರಿ, ನೀಲಿ ನೀಲಿ ಆಕಾಶಂ ಉದ್ದ ಅಂತ. ನನಗೆ ಬರಂಗಿಲ್ಲ, ಹಂಗೆ ಕೇಳಿದ ನೆನಪ ಹೇಳಿದೆ. Then next ನಮ್ಮ ಸ್ಟಾಪ್ ಬರೋದೈತಿ ಧರ್ಮಪುರಿ. ಇದ್ರ ನಡಕ್ಕೆ ಏನು ಬರ್ತಾವಲ್ಲ ಎಲ್ಲ ಮಸ್ತ್ ಮಸ್ತ್ ಘಾಟ್ ಸೆಕ್ಷನ್ ಬರ್ತಾವ, ಮತ್ತು ನಮ್ದು ಸ್ಪೀಡು ಕಮ್ಮಿ ಆಗೋದೈತಿ. ಮತ್ತು ನಾ ಕೇಳ್ಪಟ್ಟೇನಿ ಈ ರೂಟ್ ಒಳಗೆ ಎಲಿಫೆಂಟ್ ಸ್ಪಾಟಿಂಗು ಆಗತ್ತಂತ, ನೋಡನ್ರಿ. ಯಾಕಂದ್ರೆ ರಾತ್ರಿ ರೂಟ್ ಇರೋದನ್ನ ತೋರಿಸ್ತೀನಿ. ಮತ್ತು ಎರ್ನಾಕುಲಂ ಇಂಟರ್ಸಿಟಿ ಯಾಕೆ ಮಾಡ್ಬೇಕಂತ ಹೇಳಿದೆ ಅಂದ್ರೆ ಈ ರೂಟ್ ಒಳಗದ ಮಾರ್ನಿಂಗ್ ಒಳಗೆ ಹೋಗೋದು ಅಂದ್ರೆ ಮಾರ್ನಿಂಗ್ ಅಂದ್ರೆ ಡೇ ಲೈಟ್ ಒಳಗೆ ಹೋಗೋದ್ರಿಂದ ಅದು ಮಸ್ತ್ ನಮ್ಗೆ ವ್ಯೂಸ್ ಎಲ್ಲ ಸಿಗುತ್ತೆ. ಇಲ್ಲಿ ವ್ಯೂಸ ಎಲ್ಲಂದ್ರೆ ಹೊಸೂರು ಧರ್ಮಪುರಿಯಿಂದ ಲೊಕೇಶನ್ಸ್ ಇದು ಚಲೋ ಐತಿ, ಧರ್ಮಪುರಿ ಸೇಲಂ ಚಲೋ ಐತಿ. ಮತ್ತು ಸೇಲಂದಿಂದ ಕೊಯಂಬತ್ತೂರು ಮಟ್ಟ ಅಷ್ಟೇನಿಲ್ಲ ರೀ, ಕೊಯಂಬತ್ತೂರಿಂದ ಬಲಕಡೆ ಮಸ್ತ್ ಐತಿ. ಮತ್ತು ಪಲಕಡೆ ಕೆಂಟ್ರ ಅದೀವಿ ಅಂದ್ರೆ the God's own country, ಅದ್ರದ್ದು ಹೇಳಲೇಬೇಕಾಗಿಲ್ಲ. ಕಂಟಿನ್ಯೂಸ್ ಚಲೋ ಚಲೋ ಲೊಕೇಶನ್ಸ್ ನಿಮ್ಗೆ ನೋಡಕ್ಕೆ ಸಿಗುತ್ತೆ. ಅದ್ರ ಸಂಬಂಧ ಜರ್ನಿ ಮಾಡ್ಬೇಕಂತ ತಂದೆ.
ಈ ಸೆಕ್ಷನ್ ಒಳಗ್ ನೋಡ್ರಿ ಇಲ್ಲಿ ಆಲ್ಮೋಸ್ಟ್ ಇಷ್ಟ ಸ್ಪೀಡ್ ಒಳಗ್ ರನ್ ಹಾಕಿವ್ ನಾವು, ಜಾಸ್ತಿ ಹೋಗಂಗಿಲ್ಲ. ಸಿಂಗಲ್ ಎಲೆಕ್ಟ್ರಿಫೈಡ್ ಲೈನ್ ಐತೆ ಅದು ಅಪ್ ಟು ಸೇಲಂ ಅಂತ ಹೋಗುತ್ತೆ. ನಾನು ಕತ್ಲಾಗೆ ಬಿಡ್ತೈತೆ.
ಆನ್ ಬೋರ್ಡ್ ಸೈಡ್ ಪ್ಯಾಂಟ್ರಿ ಕಡೆಯಿಂದ ವೆಜ್ ಬಿರಿಯಾನಿ, ಚಿಕನ್ ಕರಿ ಮತ್ತು ವೆಜ್ ಕರಿ, ಚಪಾತಿ ಏನೇನೋ ಇತ್ತು ರೀ. ವೆಜ್ ನಾನ್ ವೆಜ್ ಬಿರಿಯಾನಿನೂ ಇತ್ತು, ಎಗ್ ಬಿರಿಯಾನಿನೂ ಇತ್ತು. ನಾವು ವೆಜ್ ಬಿರಿಯಾನಿ ತೊಗೊಂಡೇವಿ. ನೂರು ರೂಪಾಯಿ ಮಾರತಿದ್ರ ಅಣ್ಣ ಅವ್ರದ್ದು ಬಿಹಾರಿ ಸ್ಟೈಲ್ ತೋರಿಸಿರ, ಅವಾಗ ಎಂಬತ್ತು ರೂಪಾಯಿಗೆ ಕೊಟ್ರೆ. ಬರ್ರಿ ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ. ಹೊಸೂರಿಂದ ಇದನ್ನು ಬೋರ್ಡ್ ಮಾಡ್ಯಾರಂತ.
ಟೇಸ್ಟ್ ನೋಡ್ಬೇಕಂದ್ರೆ ನೋಡ್ರಿ, ಆಲೂಗಡ್ಡೆ ಐತಿ, ಮತ್ತು ನಾ ಗಜ್ರಿ ನೋಡಿದ್ದೆ ಒಂದಿಷ್ಟು, ಕ್ಯಾಪ್ಸಿಕಮ್ ಹಾಕ್ಯಾರ, ವಟಾಣಿ ಇದಾವ. ಟೇಸ್ಟ್ ಮೇನ್ ಅಂದ್ರೆ ಬರ್ರಿ, ಚಿಯರ್ಸ್ ಅನ್ಕೊಂಡೆ. ಸಾರಿ, ಹ್ಞೂ ನಾರ್ಮಲ್ ಐತಿ. ನಮ್ದು ಆಫಿಷಿಯಲ್ ಸೆಕೆಂಡ್ ಸ್ಟಾಪ್ ಆದಂಥ ಧರ್ಮಾಪುರಿಗೆ ಎಂಟ್ರ್ ಆಗ್ಯಾವ ನೋಡ್ರಿ. ಇಲ್ಲ ಧರ್ಮಾಪುರಿಗೆ ಒಂದು ತಾಸು ಲೇಟ್ ಅದೇವು ನಾವು. ಏನು ಬೋರಿಂಗ್ ರೂಟ್ ರೀ, ಏನು ಬೋರಿಂಗ್ ರೂಟ್, ಬೋರಿಂಗ್ ಇಲ್ಲ ಸಾರಿ, ರೂಟ್ ಏನು ಬೋರಿಂಗ್ ಇಲ್ಲ, ಟ್ರೈನ್ ಬೋರಿಂಗ್ ಐತ್ರಿ. ಫುಲ್ ಬೋರಿಂಗ್ ಬೋರಿಂಗ್ ಬೋರಿಂಗ್. ಹೆಂಗಂದ್ರೆ ನಲ್ವತ್ತೈವತ್ತರ ಮೇಲೆ ಹೋಗುತ್ತೋ ಇಲ್ಲೋ ಅನ್ಸುತ್ತೆ ನೋಡ್ರಿ, ಅಷ್ಟು ಸ್ಲೋ ಬಂತು. ಯಾಕಂದ್ರೆ ಮೇನ್ರ ಕ್ವಶನ್ ಆರ್ಡ್ರ್ ಗಿಡ್ರ್ ಇರ್ಬೇಕು ಈ ಸೆಕ್ಷನ್ ಒಳಗೆ. ಬೆಳಗಿನ ಟೈಮ್ನಾಗ ನಾನು ನಿಮಗೆ ಪಕ್ಕ ಕವರ್ ಮಾಡಿ ತೋರಿಸ್ತೀನಿ. ಇದಕ್ಕೆ ಒಂದು ತಾಸು ಡಿಲೇ ಆಗಲಿಲ್ಲ ಅಂದ್ರೆ ನಿಮ್ಗೆ ಮಸ್ತ್ ಲೊಕೇಶನ್ಸ್ ನೋಡೋಕ್ಕೂ ಸಿಗ್ತೈತೆ. ಧರ್ಮಾಪುರಿ ಒಳಗೆ ನೋಡ್ರಿಲ್ಲ ಏನಿಲ್ಲ, ನೀವು ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಈ ಸೈಡ್ದಿಂದ ಹೋಗೋಕ್ಕೂ ನಿಮ್ಗೆ ಇದು ಕನ್ವೀನಿಯೆಂಟ್ ಅನ್ಸುತ್ತೆ. ಇಲ್ಲಿಂದ ದಾರಿನೂ ಹೋಗತ್ತೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ನೀವು ಚಾಮರಾಜನಗರ ಸೈಡಿಂದನೂ ಬರ್ಬೋದು, ಇಲ್ಲಿಂದನೂ ಬರ್ಬೋದು. ಇದೇನು ಪೂರ್ತಿ ಹಿಲ್ಸ್ ಐತಲ್ಲ, ಸೇಲಮನ್ನು ಕವರ್ ಮಾಡೈತಿ, ಇದಕ್ಕೆ ಎರ್ಕಾಡ್ ಹಿಲ್ಸ್ ಅಂತಾರೆ. ಹಾಂ, ಡಿಪಾರ್ಟ್ ಆದ್ವಿ ನೋಡ್ರಿ. ಧರ್ಮಪುರಿನೂ ನಾನು ನೋಡಿದೆ, ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೇಸ್ ಒಳಗನ ಬರುತ್ತೆ. ಘಾಟ್ ಸೆಕ್ಷನ್ ಕ್ರಾಸ್ ಮಾಡತ್ತೇವೆ ನೋಡ್ರಿ ನಾವೀಗ. ಕತ್ಲಾಗೈತೆ, ಅದಕ್ಕೇನು ಕಾಣಂಗಿಲ್ಲ. ಓ, ಇಂಥ ಘಾಟ್ ಸೆಕ್ಷನ್ ಒಳಗೆ ರೈಲ್ವೆ ಸ್ಟೇಷನ್ ಐತ್ರಿ. ವಾ, ಅದು ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೇಸ್ ಅದ. ಮುತ್ತಂಪಟ್ಟಿ ಅಂತ ನೋಡ್ರಿ ರೈಲ್ವೆ ಸ್ಟೇಷನ್. ಪೂರ ಕಾಡಿನ ನಡಕ ಐತಿ ನೋಡ್ರಿ. ಹೆಂಗೆ ಫೀಲ್ ಆಗತ್ತಂದ್ರ ಅಂದ್ರ ನಾವು ಘಾಟ್ ಡಿಸೆಂಡ್ ಮಾಡೋದು ಅನ್ನೋ ನಂಗೆ ಫೀಲ್ ಆಗತ್ತ ನೋಡ್ರಿ. ಬರ್ರೀಗ ಈ ಟ್ರೈನದ ಕಾಸ್ಟಿಂಗ್ ಬಗ್ಗೆ ನೋಡೋಣ ಅಂತ ನಾವು. ನೀವು ಎಂಟು ಎಂಡ್ Nagercoil ಮಟ್ಟ ಟ್ರಾವೆಲ್ ಮಾಡ್ತೀರಂದ್ರೆ ನಿಮಗೆ ಬೀಳುತ್ತೆ ಸ್ಲೀಪರ್ ಒಳಗೆ ಮುನ್ನೂರ ಐವತ್ತು ರೂಪಾಯಿ, ಮತ್ತು ಅದೇ ಕನ್ವೀನಿಯನ್ಸ್ ಫೀಸ್ ಎಲ್ಲ ಇಟ್ಕೊಂಡು ಒಂದು ನಾಲ್ಕುನೂರು ರೂಪಾಯಿ ಅಂತ ತಿಳ್ಕೊಬೋದು ನೀವು. ತತ್ಕಾಲ ಒಳಗೆ ಬುಕ್ ಮಾಡ್ತೀರಂದ್ರೆ ಐದುನೂರ ಐವತ್ತರಿಂದ ಆರುನೂರು ರೂಪಾಯಿ, ಮತ್ತು three A C two A ಸಿನೂ ಈ ಟ್ರೈನ್ ಒಳಗೆ ಇರೋದ್ರಿಂದ ನೀವು ಒಂದು ಸಾವಿರ ಒಂದು ಸಾವಿರದ ಐದುನೂರು ಒಳಗೆ ಈ ಟ್ರೈನ್ ಒಳಗೆ ಟ್ರಾವೆಲ್ ಮಾಡ್ಬೋದು. ಕನ್ಯಾಕುಮಾರಿಗೆ ಹೋಗ್ತೀರಂದ್ರೆ ಬೆಸ್ಟ್ ಟ್ರೈನ್ ಇದನ್ನು ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೇನೆ.
ಓಮ್ಲೂರು ಜಂಕ್ಷನ್ ಕ್ರಾಸ್ ಮಾಡತ್ತೀವ್ರಿ ನಾವೀಗ. ಇಲ್ಲಿಂದ ನಾವು ಮೇನ್ ನಂಗೆ ಅನ್ಸೋ ಮಟ್ಟಿಗೆ ಎಸ್ ಆರಿಗೆ ಜಾಯ್ನ್ ಆದ್ವಿ. ಮತ್ತು ಇಲ್ಲಿಂದ ಒಂದು ಲೈನ್ ಹೋಗುತ್ತೆ, ಕಟ್ಟಾಗುತ್ತೆ ಅದು ಆ ಸೈಡ್ ಇತ್ತು. ಬಟ್ ಅಲ್ಲಿ ಗೂಡ್ಸ್ ಟ್ರೈನ್ ಐತೆ, ನೀವು ನೋಡ್ಕೋಬೋದು. ಇಲ್ಲಿ ನೋಡ್ರಿ, ಗೂಡ್ಸ್ ಟ್ರೈನ್ ಐತೆ ಆ ಸೈಡ. ಇಲ್ಲಿಂದ ನಿಮ್ಗೆ ಲೈನ್ ಹೋಗುತ್ತಾ ಎಲ್ಲಿಗೆ ಹೇಳ್ರಿ, ಮೆಟ್ಟೂರು ಪವರ್ ಪ್ಲ್ಯಾಂಟಿಗೆ. ಅದ್ರ ಸಂಬಂಧ ಓಮಲೂರು ಜಂಕ್ಷನ್ ಅಂತಾರೆ. ಮುಂದೆ ಸೇಲಂ ಔಟ್ರದಾಗ ನಾವು ಈಗ ಸೇಲಂ ಬಂದ ಬಿಟ್ಟಂಗೆ, ಓಮಲೂರು ಬಂದ ಸೇಲಂ ಬಂದ ಬಿಟ್ಟಂಗೆ ಒಂದು ಹತ್ತು ನಿಮಿಷದ ದಾರಿ ಐತೆ ಅಷ್ಟೆ. ಬಟ್ ಭಾಳ ಬೋರಿಂಗ್ ರೂಟ್ ಐತ್ರಿ ಇದು. ಇದೇ ರೂಟ್ ಒಳಗೆ ಒಂದು ವಂದೇ ಭಾರತು ಬರುತ್ತೆ ರೀ. ಫುಲ್ ಸ್ಲೋಯೆಸ್ಟ್ ವಂದೇ ಭಾರತ್ ಅಂತ ಹೇಳ್ಬೋದು ನೀವು ಅದಕ್ಕೆ. ಯಾವ್ದು ಹೇಳ್ರಿ? Bengaluru ಕ್ಯಾಂಟ್ ಕೊಯಂಬತ್ತೂರು ವಂದೇ ಭಾರತ್ ಎಕ್ಸ್ಪ್ರೆಸ್. ನಾನು ಉದಯ್ ಎಕ್ಸ್ಪ್ರೆಸ್ ಮಾಡಿದ್ದೆ ಅಲ್ಲ ಡಬಲ್ ಡೆಕ್ಕರ, ಅದೇ ಸೇಮ್ ಟೈಮಿಂಗಿಗೆ ಬರುತ್ತೆ. ಉದಯ್ ಬಟ್ ಆರಾಮ ಬಂಗಾರಪೇಟೆ ಹಿಂಗೆ ಬಂದು full one thirty one ten section ಒಳಗೆ ಬರುತ್ತೆ. ಇದು ನೈಂಟಿ ಏಯ್ಟಿ ಸೆಕ್ಷನ್ ಒಳಗೆ ಬರೋದ್ರಿಂದ ವಂದೇ ಭಾರತ್ ವೇಸ್ಟ್ ಅನ್ಸುತ್ತೆ ನಂಗೆ ಈ ರೂಟ್ ಒಳಗೆ.
सामने से देखो कोई तो ट्रेन निकल रही है यहाँ पे, तीन गेट वाले लग रहा है रुद्रा भाई। Sleeper
first time life ಒಳಗೆ ಪ್ಯಾರಲಲ್ ರೇಸ್ ನೋಡೋದು ನೋಡ್ರಿ ನಾ.
देखो वहाँ बगल वाले लाइन से और पैरेलल निकलते हुए डब्ल्यू एफ पी सेवन। अच्छे रफ्तार में तो नहीं कह सकते, लेकिन ठीक ठाक निकल रही है, स्पीड ठीक है। हाँ कम हुआ इसका भी स्पीड। स्टॉपेज तो होगा ही क्योंकि जन सेलम जो है जंक्शन पॉइंट रेलवे स्टेशन है, बड़ा स्टेशन है, स्टॉपेज तो होगा इसका भी। ट्रेन है ये तो आर पेटी वाली लाइन जा रही है।
ಮೇನ್ ಲೈನಿಗೆ ಮೇನ್ ಲೈನಿಗೆ ಹೆವಿ ಸ್ಪೀಡ್ ಐತೆ ನೋಡ್ರಿ.
और तो अच्छा है भाई रुद्रा भाई,
ಬಹುತ್ ಕ್ರೌಡ್ ಐತೆ.
वहीं पे चल के खाना लेंगे, करना क्या है।
ಇಲ್ಲಿ ನೋಡ್ರಿ, ಇಲ್ಲಿ ಸ್ಟೇಷನ್ ಒಳಗೆ ಆದ್ಯಾರ ಆನಂದ ಭವನ್ ವಾ ಸೇಲಂ. ನಾವೀಗ ಫೈನಲಿ ಎಂಟ್ರ್ ಆಗಿಬಿಟ್ಟೇವ್ರಿ ಸದರನ್ ರೈಲ್ವೇಸದ one of the most busiest railway station ಆದಂಥ ಸೇಲಮ್, ಆ್ಯಸ್ ವೆಲ್ ಆಸ್ ಇದಕ್ಕೆ ಡಿವಿಷನು ಅಂತಾರೆ ರೀ. ಇಲ್ಲಿ ಐತೆ ನೋಡ್ರಿ ಸೇಲಂ ಡಿವಿಷನ್. ಇಲ್ಲಿಗೆ ನಮಗೆ ಬರೋ ಟೈಮಿಂಗ್ ಇತ್ತು ಒಂಬತ್ತು ಐವತ್ತೈದು, ಬಂದವಿ ಹತ್ತು ಮೂವತ್ತ್ನಾಲ್ಕಕ್ಕೆ. ಡಿಲೇ ಅದೇವ್ರಿ. ಮತ್ತು ಇಲ್ಲಿ ಹತ್ತು ನಿಮಿಷ ಸ್ಟಾಪ್ ಸಿಗುತ್ತೆ. ನೀವೇನಾರ ಊಟ ಮಾಡ್ಕೊಂಡಿಲ್ಲ ಅಂದ್ರೆ ಆನ್ ಬೋರ್ಡ್ ನಿಮಗೆ ಧರ್ಮಾಪುರ ಮಟ್ಟ ಸಿಗುತ್ತೆ. ಇಲ್ಲಾಂದ್ರೆ ಈ ಸ್ಟೇಷನ್ ಒಳಗೆ ನಿಮಗೆ ಊಟ ಮಾಡೋಕ್ಕಂತೂ ಏನು ಕಮ್ಮಿ ಸಿಗಂಗನೇ ಇಲ್ರಿ. ಸ್ಟೇಷನ್ ಒಳಗೆ ನಿಮ್ಗೆ ಆದ್ಯಾರ ಆನಂದ ಭವನ ಸಿಗ್ತಾ ಮತ್ತು ಇದಕ್ಕೆ ಜಂಕ್ಷನ್ ಅಂತಾರೆ. ಮೇನ್ ಪಾಯಿಂಟ್ ಯಾಕಪ್ಪ ಅಂತಂದ್ರೆ ಇಲ್ಲಿಂದ ಒಂದು ಲೈನ್ ಹೋಗೈತಿ ವಿಲ್ಲುಪುರಂ ಸೈಡ, ಒಂದು ಲೈನ್ ನಾವು ಹೊಂಟೇವಿ ಕರೂರ್ ಸೈಡ, ಒಂದು ಲೈನ್ ಈರೋಡ್ ಸೈಡ, ಒಂದು ಲೈನ್ ಈ ಔಟ್ರದಾಗ ಏನು ಟ್ರೈನ್ ತೋರಿಸಿದೆಲ್ಲ ಅದು ಬಂದ್ಬಿಟ್ಟು ಎಸ್ ಎಮ್ ಟಿ ಬೆಂಗಳೂರಿಂದ ಎರ್ನಾಕುಲಮ್ಗೆ ಹೋಗೋ ಸೂಪರ್ ಫಾಸ್ಟ್ ಅದ ಎಲ್ ಎಚ್ ಬಿ ಆಗೈತಿ. ಏಳು ಗಂಟೆಗೆ ಬಿಟ್ಟಿದ್ರಿ ಅದು ಎಸ್ ಎಮ್ ಟಿ ಬೆಂಗಳೂರನ್ನ, ನಾವು ಐದಕ್ಕೆ ಬಿಟ್ಟೇವಿ. ನಮ್ದು ಎರಡು ತಾಸು ಹಿಂದೆ ಬಂದು ಅದು ಲಘು ಬಂದದ ಅಂದ್ರೆ ತಿಳ್ಕೊಂಬಿಟ್ರಿ, ಮೇನ್ ಲೈನ್ ಒಳಗೆ ಬಂದತ್ತದ ಬಂಗಾರಪೇಟೆ ಮೇಲೆ.
ಆದ್ಯಾರ ಆನಂದ ಭವನ ಐತಂದ್ರೆ ಮತ್ತು ಚಲೋ ಇದೆಲ್ಲ ಸಿಕ್ಕ ಸಿಗತ್ತೆ. ಒಂದಿಟ್ಟು ಕಾಫಿ ಗಿಫಿ ಏನಾರ ಟ್ರೈ ಮಾಡೋಣಂತ. ಟೈಮ್ ಅಂತೂ ಐತೆ ಹತ್ತು ನಿಮಿಷ, ಪಟ್ ಪಟ್ನ ಟ್ರೈ ಮಾಡಿ ಹೋಗ್ಬೇಕು, ಇಲ್ಲಾಂದ್ರೆ ಟ್ರೈನ್ ಮಿಸ್ ಆಗಿಬಿಡುತ್ತೆ. ಬಟ್ ಅಲ್ಲಿ ಚೀಟಿ ತೊಗೊಂಬರ್ಬೇಕು ರೀ ಅದು. ಅಯ್ಯೋ, ಹತ್ತು ನಿಮಿಷ ಸ್ಟಾಪ್ ಐತ್ರಿ. ರಿಸ್ಕ್ ತೊಗೊಂಡಂತೂ ಒಳಗೆ ಬಂದೇವಿ, ನೋಡೋಣಂತ. ನಾನು ಇಲ್ಲೇ ವೇಟ್ ಮಾಡತ್ತೇನೆ, ಅನ್ನ ಇದನ್ನ ತೊಗೊಳತ್ತಾರ ಆರ್ಡ್ರ್. ರಾಹುಲ್ ಭಯ್ಯ ಟ್ರಾವೆಲ್ ಮಾಡತ್ತಾರ ನಮ್ಮ ಜೊತೆ, ನಿಮ್ಗೆ ಗೊತ್ತಿದ್ದಿದ್ದು ಐತೆ ಐತೆ. ಬ್ಲಾಗರ್ ಬಾಬಾ ಅಂತೇಳಿ ಅವ್ರ ಚಾನಲ್ ನೇಮ. ನಮ್ಮ ರಾಹುಲ್ ಭಯ್ಯ ನೋಡ್ರಿ ಇಲ್ಲೇ ಸ್ಟೇಷನ್ ಒಳಗೆ ಇಡ್ಲಿ ಮತ್ತು ಮಸಾಲೆ ದೋಸೆ ತೊಗೊಂಡಿವಿ.
वो वहाँ पे था नहीं आनंदा भवन में था नहीं इडली, तो यहीं से लेना पड़ा अपने को।
ಹಾಂ ವೈ ವೈ ಆನಂದ ಭವನ ಒಳಗೆ ಬರೀ ಚಪಾತಿ ಐಟಮ್ ಅದು ಐತಂತಂದ್ರೆ ಇಡ್ಲಿ ಐಟಮ್ ಇರಾಕಿಲ್ಲ. ಚಾದಾರ ಹೊಂಟಿದ್ರಿ, ಚಾನು ತೊಗೊಂಬಿಟ್ಟಿವಿ. ಆರಾಮ್ ಟ್ರೈನ್ ನಿಂತದಿಲ್ಲ, ಮಜಾ ಮಾಡ್ಕೊಂತ ನಿಂತೇವೆ ನಾವು. ಹಿಂಗೆ ಯಾವ್ದಾರ ಒಂದು ಚಲೋ ಸ್ಟೇಷನ್ದಾಗ ಟ್ರೈನ್ ನಿಂತಂದ್ರೆ ಒಂದು ಸ್ವಲ್ಪ ಇಳಿದು ಅಡ್ಡಾಡಕ್ಕೆ ಟೈಮು ಸಿಗುತ್ತೆ, ಆರಾಮ್ ಹಿಂಗೆ ಇದು ಇಳಿದು ಅಡ್ಡಾಡಕ್ಕೆ ಟೈಮು ಸಿಗುತ್ತೆ, ಹಿಂಗೆ ಒಂದು ಸ್ವಲ್ಪ ರಿಲೀಫು ಸಿಕ್ಕಂಗೆ ಆಗತ್ತೆ ಕುಂತು ಕುಂತು ಸೀಟ್ ಒಳಗೆ. ಈಗ ಸೈಡದ್ ನಾವು ತೊಗೊಂಡಿವಿ ಲೋವರ್ ಮತ್ತು ಮಿಡಲ, ಅವರ ಕೋ ಪ್ಯಾಸೆಂಜರ್ಸ್ ಭಾರಿ ಚಲೋ ಇದ್ರು. ಡಿಪಾರ್ಟ್ ಆದ್ವಿ ನೋಡ್ರಿ ಇಲ್ಲಿ. ನಾನು ಸಜೆಸ್ಟ್ ಮಾಡ್ತೇನೆ ನಿಮ್ಗೆ, ರಾತ್ರಿ ಊಟ ನೀವು ಇಲ್ಲೇ ತಗೋರಿ ಅಂತಂತ ಹೇಳಿ. ಅಂಡರ್ ಡೆವಲಪ್ಮೆಂಟ್ ಐತಿದು. ಬಟ್ ನಂಗೆ ಸೇಲಮ್ ಈರೋಡ್ ಈ ಸೆಕ್ಷನ್ ಎಲ್ಲ ಭಾಳ ಇಷ್ಟ ಆಗುತ್ತೆ ರೀ. From bottom of my heart ಭಾಳ ಲೈಕ್ ಮಾಡ್ತೀನಿ ಇವೆಲ್ಲ ಸ್ಟೇಷನ್ಸ್ಗಳು. ಯಾಕಂದ್ರೆ ಚಲೋ ಊಟ ಸಿಗುತ್ತೆ ನಿಮ್ಗೆ, ಮತ್ತು ಮಸ್ತ್ ನಿಮ್ಗೆ ಟ್ರೈನ್ ಸ್ಪಾಟಿಂಗಿಗೆಲ್ಲ ಲೊಕೇಶನ್ ಸಿಗ್ತಾವೆ. ಇದು ಟ್ರೈನ್ ಸ್ಪಾಟಿಂಗ್ ಮಾಡಕ್ಕೆ ಚಲೋ ಚಲೋ ಟ್ರೈನ್ಸ್ಗಳು ಸಿಗ್ತಾವೆ ಇಲ್ಲಿ. ಔಟ್ರದಾಗ ನೋಡ್ರಿ ಇಲ್ಲಿ ಕ್ರಾಸ್ ಆಗತೈತಿ. ಪಾಲ್ಘಾಟಿಂದ ಚೆನ್ನೈಗೆ ಹೋಗುವಂಥ Palghat Chennai super fast.
धीरे धीरे वो सेलम अभी बढ़ रही है। अभी जस्ट हम लोग का सेलम से डिपार्चर हुआ है।
वो ईरोड वाली लाइन से आ रही है भैया।
अच्छा, वो ईरोड वाली लाइन से आ रही है क्या?
हाँ, हम अभी सिंगल लाइन पे जा रहे हैं, करूर नमकल।
हम लोग तो मदुरई वाली की तरफ बढ़ेंगे ना।
हाँ, हम हमारा सिंगल लाइन है अभी दिंडीगुल तक।
हाँ,
दिंडीगुल से दिंडीगुल से ಡಬಲ್ है.
दिंडीगुल तक हम लोग का सिंगल लाइन है।
ಹ್ಞೂ ಇಡ್ಲಿ ತೊಗೊಂಡಿದ್ವಿ ಮತ್ತು ದೋಸೆ ತೊಗೊಂಡಿದ್ವಿ. ಇಡ್ಲಿ ಸಾಫ್ಟ್ ಐತಂತ ಅನ್ನ ತಿಂದು ಹೇಳಿರ. ನಾನು ಒಂದಿಟ ಮಸಾಲೆ ದೋಸೆ ಟ್ರೈ ಮಾಡಿ ನೋಡ್ತೇನೆ ನೋಡ್ರಿ ಇಲ್ಲಿ. ಸಾಂಬಾರು ಒಳಗೆ ಎಲ್ಲ ತರಕಾರಿ ಹಾಕ್ಯಾರ, ಇದು ಭಾರಿ ಬೆಸ್ಟ್ ಅನ್ಸುತ್ತೆ. ಯಾಕಂತಂದ್ರೆ ತರಕಾರಿಯಿಂದ ಟೇಸ್ಟ್ ಜಾಸ್ತಿ ಆಗತ್ತೆ. ಹ್ಞೂ ಚಲೋ ಐತಿ, ಬಟ್ ಆರೈತ್ರಿ ಅದು, ತೊಗೋಬೋದು ನೀವು. ಹ್ಞೂ ಮಸ್ತ್ ಅಂತೂ ಐತಿ. ನೀವು ಹೆಂಗಂದ್ರೆ ಪ್ರಿಫರ್ ಮಾಡ್ಬೋದು. ಬಟ್ ಬಿಸಿ ಬಿಸಿನೇ ಬೇಕಂದ್ರೆ ಅದ್ಯಾರ ಆನಂದ ಭವನ್ ಪ್ರಿಫರ್ ಮಾಡ್ಬೋದು. ಬಟ್ ಅಲ್ಲಿ ಸಿಗ್ಲಿಲ್ಲ ರೀ. ಅವರು ಕ್ಯಾಶೇ ತೊಗೊಂಬಂದ್ರೆ ನಾವು ಫೋನ್ಪೇ ಎಲ್ಲ ಡಿಜಿಟಲ್ ಮಂದಿ.
ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಟ್ರೈನಾಗ ಎಲ್ಲರೂ ಮಲ್ಕೊಂಬಿಟ್ರ. ಟೈಮಿಂಗ್ ನಿಮಗೆ ತೋರಿಸ್ಬೇಕಂದ್ರೆ ಈಗ
ಹನ್ನೊಂದು ಎಂಟಾಗತೈತಿ. ಇವ್ರ ಪಾಪ ಲೋವರ್ದವ್ರು ಭಾರಿ ಚಲೋ ಇದ್ರ. ಅವರು ಎರಡು ಲೋವರ್ ಇದ್ದು, ಅವರು ಲೋವರ್ ಮಿಡಲ್ ತೊಗೊಂಡ್ ನಮ್ಗೆ ಆರಾಮ್ ಕುಂತು ವಿಡಿಯೋ ಮಾಡ್ಕೊರಿ ನೀವು ಅಂತೇಳಿ ಹಿಂಗ್ ಕೊಟ್ರು. ಯಾಕಂದ್ರ ಹಿಂಗ್ ಟ್ರಾವೆಲ್ ಮಾಡೋತ್ನಾಗ ಸ್ಟ್ರೇಂಜರ್ಸು ನಮಗ್ ಚಲೋದವ್ರು ಸಿಗ್ತಾರ್ರಿ. ಎಲ್ಲ ನಿಮ್ದು ದಯದಿಂದ, ಆಶೀರ್ವಾದದಿಂದ. ರಾಸಿಪುರಂ ರೈಲ್ವೆ ಸ್ಟೇಷನ್ ಒಳಗೆ ನಿಂತೇವ್ ನಾವೀಗ. ಇಲ್ಲೂ ಸ್ಟಾಪ್ ಐತಿ ಇದ್ರದ. ಸಿಂಗಲ್ ಲೈನ್ ಸೆಕ್ಷನ್ ಇರೋದ್ರಿಂದ ಕ್ರಾಸಿಂಗಿಗೆ ನಿಂತೇವ ಅಂತ ಅನ್ಕೋಬೇಕಂದ್ರ, ಬಟ್ ಹಂಗಾಗಂಗಿಲ್ಲ, ಯಾಕಂದ್ರ ಅಫಿಷಿಯಲ್ ಆಗಿ ಇಲ್ಲಿ ಸ್ಟಾಪ್ ಐತಿ.
ಸೇಲಂ ಕ್ರಾಸ್ ಆದ್ಮೇಲೆ ನೋಡ್ರಿ ಇಲ್ಲಿ one nought three one nought one ಹೊಂಟದೆ. ಮಸ್ತ್ ರನ್ ಆಗತೈತಿ. ಈಗ ಒಂದಿಟ್ಟು ಟ್ರೈನ್ ಪಿಕಪ್ ತೊಗೊಂಡಂಗ. ಹದಿನೇಳು ಸಾವಿರದ ಎರಡು ನೂರ ಮೂವತ್ತೈದು ಬೆಂಗಳೂರು ಸಿಟಿ ಅಲ್ಲ, ಎಸ್ ಎಮ್ ವಿ ಟಿ ಬೆಂಗಳೂರಿಂದ Nagercoil ಹೋಗುವಂಥ ಎಕ್ಸ್ಪ್ರೆಸ್ ಈಗ ಎಂಟ್ರಾಗಿದೆ ಕರೂರ್ ಜಂಕ್ಷನ್ಗೆ. ಇಲ್ಲಿಂದ ಒಂದು ಲೈನ್ ಡೈರೆಕ್ಟ್ ಹೋಗೈತಿ ಈರೋಡಿಗೆ, ಅದಕ್ಕೆ ಇದಕ್ಕೆ ಜಂಕ್ಷನ್ ಅಂತಾರೆ ರೀ. ನಾವು ನೀರಿನ ಬಾಟ್ಲಿ ಇರಲಿಲ್ಲ, ತೊಳಗೆ ಬಂದೇವೆ.
देखो वहाँ पे आ रही है गाड़ी।
ಎಲ್ಲರಿಗೂ ಶುಭ ಮುಂಜಾನೆ. ನಾವೀಗ ಎಂಟ್ರಾಗೇವಿ ಯಾವುದೋ ಒಂದು ಸ್ಟೇಷನ್ ರೀ, ಹೆಸರು ಇಲ್ಲ ಇದಕ್ಕೆ ನಾನು ನೋಡಿಲ್ಲ. ಈಗ ಜಸ್ಟ್ ಯಾವ್ದು ಬಂದೆ, ಆರೂವರೆ ಆಗದದ. ಈಗ ಆರೂವರೆಗೆ ಎಷ್ಟು ಬಿಸಿಲಾಗ್ಬಿಡುತ್ತೆ ನೋಡ್ರಿಪ್ಪ ಇಲ್ಲಿ ಈ ಸೈಡ್. ನೋಡ್ರಿ ಇಲ್ಲಿ ಪೂರ್ತಿ ಕ್ಲಿಯರ್ ಸ್ಕೈಸ್ ಐತಿ, ಅಲ್ಲೆಲ್ಲೆಲ್ಲೆಲ್ಲಿ ಮಾಡೈತಿ, ತಂಪ ಗಾಳಂತೂ ಬೀಸಾದದೆ. ಇನ್ನು ಹದಿನೈದು ಕಿಲೋಮೀಟ್ರ್ ಏನೋ ಐತಿ. ಮತ್ತು ಇಲ್ಲಿಂದ ನಿಮ್ಗೆ ಲೊಕೇಶನ್ಸ್ ಚಲೋ ನೋಡಕ್ಕೆ ಸಿಗುತ್ತೆ. ಯಾಕೆ ನೋಡ್ರಿ ಇಲ್ಲಿ ಫುಲ್ ಮೌಂಟೇನ್ ಏರಿಯಾ ಐತಿ. ಈ ವಿಂಡ್ ಮಿಲ್ಸ್ ಎಲ್ಲ ನಿಮ್ಗೆ ನೋಡಕ್ಕೆ ಸಿಗ್ತಾವ. ನೋಡ್ರಿ ಇಲ್ಲಿ ಸೂರ್ಯ ಎಷ್ಟು ಲಘು ಎದ್ದು ಬಂದ್ಬಿಟ್ಟ, ಆರೂವರೆ. ನಾನು ನಿಮ್ಗೆ ಸುಳ್ಳು ಹೇಳತ್ತಿಲ್ಲ. ನೋಡ್ರಿ ಇಲ್ಲಿ ಆರು ನಲ್ವತ್ತು. ಮತ್ತು ಬಾಜು ಪ್ಲಾಟ್ಫಾರ್ಮ್ ಒಳಗೆ ನಿಂತೈತಿ ತಮಿಳ್ ಸಂಗಮ್ ಎಕ್ಸ್ಪ್ರೆಸ್, ಕನ್ಯಾಕುಮಾರಿಯಿಂದ ಬನಾರಸ್ ಹೋಗುವಂತ, ಅಂದ್ರೆ ಕಾಶಿ ವಾರಣಾಸಿ ಏನೋ ಅಂತ ಅನ್ಬೋದು ನೀವು. ಅದ್ರದ್ದು ರೇಟ್ ನಿಲ್ಸ್ಯಾರ ಇಲ್ಲಿ. ನಮ್ಮ ಟ್ರೈನ್ ಈಗೂ ಕ್ಲೀನ್ ಐತಿ. ನೋಡ್ರಿ ಇಲ್ಲಿ ಇದನ್ನ ಎಷ್ಟು ಮಸ್ತ್ ಐತಿ ಇದು ಲೊಕೇಶನ್. ಆಹಾ, ಎರಡು ಕಣ್ ಸಾಲದು ನೋಡ್ರಿ ನೋಡಕ್.
ಇದು Nagercoil ಬೈಪಾಸ್ ಲೈನ್ ನೋಡ್ರಿ. ತಿರುನಲ್ವೇಲಿಯಿಂದ ಯಾವ ಟ್ರೈನ್ ತಿರುವನಂತಪುರಂ ಸೈಡ್ ಡೈರೆಕ್ಟ್ ಹೋಗ್ತಾವಲ್ಲ, ಅವೆಲ್ಲ ಡೈರೆಕ್ಟ್ ಹಿಂಗೆ ಬೈಪಾಸ್ ತೊಗೊಂಡು ಹಿಂಗೆ ಹಿಂಗೆ ಸುತ್ತ ಹೊಡ್ದು ಹಿಂಗೆ ಮುಂದೆ ಹೋಗ್ಬಿಡ್ತಾವ. ಯಾವ್ದಂದ್ರೆ ನಾನು ನಿಮ್ಮ ಟ್ರೈನ್ ಹೋಗ್ಬೇಕಂದ್ರೆ ತಿರುನಲ್ವೇಲಿ ಗಾಂಧಿಧಾಮ ಹಮ್ಸಫರ, ತಿರುನಲ್ವೇಲಿ ಗಾಂಧಿಧಾಮ ವೀಕ್ಲಿ ಎಕ್ಸ್ಪ್ರೆಸ್ ಅಂಥವೆಲ್ಲ ಹಂಗೆ ಹೋಗ್ತಾವ. ನಾವೀಗ ಎಂಟ್ರ್ ಆಗ್ಬಿಟ್ಟಿವಿ ಆಲ್ಮೋಸ್ಟ್ ನಾಗರ್ಕೋಯಿಲಿಗೆ. ನೋಡ್ರಿ ಎಷ್ಟು ಬಿಸಿಲು ಬಿಟ್ಟೈತಿ ಬೆಳಿಗ್ಗೆ ಬೆಳಿಗ್ಗೆ, ತಂಪು ವೆದರ್ ಐತೆ. ಆದ್ರೆ ನಾಗರ್ಕೋಯಿಲ್ ಜಂಕ್ಷನಿಂದ ಯಾವಾರ ತಿರುವನಂತಪುರಂ ಸೈಡ್ ಟ್ರೈನ್ಗಳು ಹೊಕ್ಕಾವ ಅಂದ್ರೆ ಹೌದು ಈ ಲೈನ್ ಮೇಲೆ ಹೊಕ್ಕಾವ. ನಾವು ಈಗ ಬಂದು ಇಲ್ಲಿ ಜಾಯ್ನ್ ಆದೀವಿ ನಾಗರ್ಕೋಯಿಲ್ ಜಂಕ್ಷನ್ ಔಟ್ರ್ ಒಳಗೆ.
பயணிகளின் கனிவான கவனத்திற்கு, பயணச்சீட்டோ அல்லது பிளாட்பார்ம் டிக்கெட்டோ இல்லாமல் பிளாட்பாரத்தின் உள்ளே நுழைய அனுமதி கிடையாது. அது
ನಾಗರ್ಕೋಯಿಲ್ ಕಾಚಿಗುಡ್ಡ ಎಕ್ಸ್ಪ್ರೆಸ್ ನಿಂತದ ನೋಡ್ರಿ ಅಲ್ಲಿ. ಇಲ್ಲಿಂದ ನಿಮಗೆ ಕನ್ಯಾಕುಮಾರಿ ಹದಿನೈದು ಕಿಲೋಮೀಟ್ರ್ ಆಗತ್ತೆ ರೀ. ನೀವು ಹೋಗ್ಬೇಕಂತಂತಂದ್ರೆ ಹೊರಗೆ ನಿಮ್ಗೆ ಬಸ್ ಸಿಕ್ಕ ಬಿಡ್ತಾವೆ, ಇಪ್ಪತ್ತು ರೂಪಾಯಿದು ಚಾರ್ಜ್ ಮಾಡ್ತಾರೆ. ನೀವು ಆಟೋ ಕ್ಯಾಬ್ ಬೇಕಾದ್ರೆ ಮಾಡ್ಕೊಂಡು ಹೋಗ್ಬೋದು. ಏಳು ಹದಿನೈದಕ್ಕೆ ಟೈಮಿಂಗ್ ಇತ್ತು ರೀ, ಬಂದೇವು ಏಳು ಹತ್ತಕ್ಕೆ. ಬ ಜರ್ನಿ ಬಗ್ಗೆ ಮಾತಾಡ್ಬೇಕಂದ್ರೆ ಮಸ್ತ್ ನೈಸ್ ಕಂಫರ್ಟೇಬಲ್ ಇತ್ತು, ಏನು ಪ್ರಾಬ್ಲಮ್ ಆಗಲಿಲ್ಲ, ಆರಾಮಾಗಿ ಬರ್ಬೋದು. ಏನು ಓವರ್ ರಶ್ ಕ್ರೌಡ್ ಗಿೌಡ್ ಏನೂ ಆಗಂಗಿಲ್ಲ ಈ ಟ್ರೈನ್ ಒಳಗೆ. ಮತ್ತು ಇಲ್ಲಿಂದ ಈ ಟ್ರೈನ್ ಮುಂದೆ ಹೋಗುತ್ತೆ ತಿರುವನಂತಪುರಂ ನಾರ್ತಿಗೆ ಪ್ಯಾಸೆಂಜರ್ ಆಗಿ. ಇಲ್ಲಿ ಮಟ್ಟ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೇನೆ. ನೆಕ್ಸ್ಟ್ ಜರ್ನಿ ನಿಮಗೆ ನೋಡಕ್ಕೆ ಸಿಗುತ್ತೆ ಕನ್ಯಾಕುಮಾರಿಯಿಂದ ದಿಬ್ರುಗಢಕ್ಕೆ ಹೋಗುವಂಥ India's longest train Vivek Express. Full journey ಮಾಡತ್ತೀನಿ, ಎಲ್ಲಿ ನಡಕ್ಕೆ ಕೇಳತ್ತಿಲ್ಲ ಏನಿಲ್ಲ, ಫುಲ್ ಎಂಡ್ ಟು ಎಂಡ್ ಹೊಂಟನಿ. North Frontier Railway N F R North Eastern ನಮ್ಮ ಇಂಡಿಯಾದ ನಿಮ್ಗೆ ಜರ್ನೀಸ್ನು ತೋರಿಸ್ತೀನಿ. ಹೆಂಗೆ ಎಕ್ಸೈಟೆಡ್ ಅದೇರಿಲ್ಲ? ಕಾಮೆಂಟ್ ಮಾಡಿ ತಿಳಿಸ್ರಿ. ಸಿಗೋಣಂತ ಮುಂದಿನ ನೋಡೋಳಗ. ಜೈ ಹಿಂದ್, ಜೈ ಕರ್ನಾಟಕ.